ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಕಷ್ಟಪಟ್ಟು ಬೆಳೆದ ಬೆಳೆನ ಕಣ್ತುಂಬ ನೋಡಿದಾಗ ಆಗೋ ಖುಷಿ ಇದೆಯಲ್ಲ, ಅದು ಬೇರೆನೆ. ಆದ್ರೆ ಅದೇ ಬೆಳೆಗೆ ಹುಳ ಹಿಡ್ದಿದೆ ಅಂತ ಗೊತ್ತಾದಾಗ ಎದೆ ಒಂಥರ ಢಸಕ್ ಅನ್ನುತ್ತೆ ಅಲ್ವಾ? ಇವತ್ತು ಆ ಚಿಂತೆನ ದೂರ ಮಾಡೋಕೆ ಒಂದು ಅದ್ಭುತವಾದ, ನಮ್ಮ ಹಿರಿಯರು ನಮಗೆ ಬಿಟ್ಟೋದ ದೇಸಿ ಅಸ್ತ್ರದ ಬಗ್ಗೆ ಮಾತಾಡೋಣ. ಎಂದಾದ್ರೂ ಯೋಚನೆ ಮಾಡಿದೀರಾ, ನಾವು ಹಗಲು ರಾತ್ರಿ ಅಂತ ನೋಡದೆ ಬೆವರು ಸುರಿಸಿ ಬೆಳೆದ ಬೆಳೆಯಲ್ಲಿ ಈ ಪುಟ್ಟ ಪುಟ್ಟ ಕೀಟಗಳ ಪಾಲೆಷ್ಟು ಅಂತ? ಉತ್ತರ ಕೇಳಿದ್ರೆ ಖಂಡಿತ ನಿಮ್ಗೆ ಆಶ್ಚರ್ಯ ಆಗತ್ತೆ. ಹೌದು, ನೀವು ಕೇಳಿದ್ದು ನಿಜ. ಅಂದ್ರೆ ಸರಳವಾಗಿ ಹೇಳಬೇಕಂದ್ರೆ, ನಾವು 100 ರೂಪಾಯಿ ದುಡಿಮೆ ಮಾಡಬೇಕು ಅನ್ಕೊಂಡ ಜಾಗದಲ್ಲಿ ಸುಮಾರು 50 ರೂಪಾಯಿವರೆಗೂ ಈ ಥ್ರಿಪ್ಸ್, ಬಿಳಿನೊಣ, ಹೇನು, ಕಂಬಳಿ ಹುಳಗಳ ಪಾಲಾಗುತ್ತೆ. ನಮ್ಮ ಶ್ರಮದ ಅರ್ಧದಷ್ಟು ಬೆಲೆ ಹೀಗೆ ಕೀಟಗಳ ಪಾಲಾಗ್ತಿದೆಯಂದ್ರೆ ಇದಕ್ಕಿಂತ ದೊಡ್ಡ ನಷ್ಟ ಇನ್ನೇನಿದೆ ಹೇಳಿ? ಸರಿ, ಈ ಕೀಟಗಳ ಕಾಟ ಶುರುವಾದ ತಕ್ಷಣ ನಾವು ಸಾಮಾನ್ಯವಾಗಿ ಏನ್ ಮಾಡ್ತೀವಿ? ನೇರವಾಗಿ ಅಂಗಡಿಗೆ ಹೋಗಿ ಒಂದು ರಾಸಾಯನಿಕದ ಬಾಟ್ಲಿ ತಂದು ಸಿಂಪಡಿಸ್ತೀವಿ. ಆದ್ರೆ ಇದು ಒಂದು ರೀತಿ ಸಾಲದ ಶೂಲಕ್ಕೆ ಸಿಕ್ಕೊಂಡ ಹಾಗೆ. ಬನ್ನಿ, ಅದು ಹೇಗೆ ಅಂತ ನೋಡೋಣ. ನೋಡಿ, ಮೊದಲು ಬಾರಿ ರಾಸಾಯನಿಕ ಹೊಡೆದಾಗ ಹುಳಗಳೆಲ್ಲ ಸಾಯ್ಬಹುದು. ಆದರೆ ಅದರಲ್ಲಿ ಉಳಿದುಕೊಂಡ ಒಂದೆರಡು ಹುಳಗಳಿರ್ತಾವಲ್ಲ, ಅವು ಬಹಳ ಜಾಣ ಬಿಡ್ತವೆ. ಆ ವಿಷಕ್ಕೆ ಅವು ಹೊಂದ್ಕೊಳ್ತವೆ. ಮುಂದಿನ ಸಲ ನಾವು ಇನ್ನೂ ಹೆಚ್ಚು ಖರ್ಚು ಮಾಡಿ ಇನ್ನೂ ಸ್ಟ್ರಾಂಗ್ ಆಗಿರೋ ವಿಷ ತರಬೇಕಾಗತ್ತೆ. ಇದರಿಂದ ನಮ್ಮ ಖರ್ಚು ಜಾಸ್ತಿ ಆಗ್ತಾನೆ ಹೋಗುತ್ತೆ. ಜೊತೆಗೆ ನಮ್ಮ ಭೂಮಿತಾಯಿಯ ಆರೋಗ್ಯ ಹಾಳಾಗಿ ಮಣ್ಣು ತನ್ನ ಸತ್ವವನ್ನೇ ಕಳೆದುಕೊಡುತ್ತೆ. ಹಾಗಾದ್ರೆ ಈ ವಿಷದ ಚಕ್ರದಿಂದ ಹೊರಬರೋಕೆ ದಾರಿ ಇಲ್ವಾ? ಖಂಡಿತ ಇದೆ. ನಮ್ಮ ಕೈಯಲ್ಲೇ, ನಮ್ಮ ಮನೆಯ ಅಂಗಳದಲ್ಲೇ ಇರೋ ವಸ್ತುಗಳಿಂದ ತಯಾರಿಸಬಹುದಾದ ಒಂದು ಬ್ರಹ್ಮಾಸ್ತ್ರವೇ ಈ ಅಗ್ನಿ ಅಸ್ತ್ರ. ಇದು ದುಬಾರಿ ರಾಸಾಯನಿಕಗಳಿಗೆ ಒಂದು ಅತ್ಯುತ್ತಮವಾದ ನೈಸರ್ಗಿಕ ಉತ್ತರ. AgniAstra ಅಂದ್ರೆ ಬೆಂಕಿಯ ಆಯುಧ. ಇದು ತನ್ನ ಹೆಸರಿಗೆ ತಕ್ಕ ಹಾಗೆ ಕೀಟಗಳಿಗೆ ಚುರುಕು ಮುಟ್ಟಿಸುತ್ತೆ. ಇಲ್ಲಿ ಬಹಳ ಮುಖ್ಯವಾದ ವಿಷಯ ಏನಂದ್ರೆ, ಇದು ಕೀಟಗಳನ್ನು ಕೊಲ್ಲುವ ವಿಷ ಅಲ್ಲ. ಇದು ಅವುಗಳಿಗೆ ಕಿರಿಕಿರಿಯುಂಟು ಮಾಡಿ ನಮ್ಮ ಬೆಳೆಯಿಂದ ದೂರ ಓಡಿಸುತ್ತೆ. ಇದರಿಂದ ನಮ್ಮ ಬೆಳೆಗೆ ಸಹಾಯ ಮಾಡುವ ಜೇನುನೊಣ, ಚಿಟ್ಟೆಗಳಂತಹ ಉಪಕಾರಿ ಜೀವಿಗಳಿಗೆ ಯಾವುದೇ ತೊಂದರೆ ಆಗೋದಿಲ್ಲ. ಎಲೆಗಳ ಕೆಳಗೆ ಅಡಗುಂಡ್ಕೊಂಡು ರಸ ಹೀರುವ ಸಣ್ಣ ಪುಟ್ಟ ಕೀಟಗಳಿಗೆ, ಎಲೆಗಳನ್ನ ಕುರ್ಕು ಅಂತ ತಿನ್ನುವ ಪುಟ್ಟ ಕಂಬಳಿ ಹುಳಗಳಿಗೆ ಇದು ರಾಮಬಾಣ ಇದ್ದಾಗೆ. ಕೀಟಗಳ ದಾಳಿ ಶುರುವಾದ ತಕ್ಷಣನೇ ಇದನ್ನ ಬಳಸಿದ್ರೆ ಅದ್ಭುತ ಫಲಿತಾಂಶ ಸಿಗುತ್ತೆ. ಆದ್ರೆ ಒಂದು ಮಾತು ನೆನ್ಪಿರ್ಲಿ, ನಿಮ್ಮ ಸಂಪೂರ್ಣ ಬೆಳೆಗೆ ಬಳಸೋ ಮೊದಲು ಒಂದೆರಡು ಗಿಡಗಳ ಮೇಲೆ ಸಿಂಪಡಿಸಿ ಪರೀಕ್ಷೆ ಮಾಡೋದು ಬಹಳ ಮುಖ್ಯ. ಇದೇನೋ ಯಾವುದೋ ಮಾಯಾ ಮಂತ್ರ ಅಲ್ಲ. ಇದರ ಹಿಂದೆ ಇರೋದು ನಮ್ಮ ಹಿರಿಯರ ಅನುಭವ ಮತ್ತು ಶುದ್ಧ ವಿಜ್ಞಾನ. ನಾವು ಇದರಲ್ಲಿ ಬಳಸೋ ಪ್ರತಿಯೊಂದು ವಸ್ತುವಿಗೂ ಅದರದೇ ಆದ ಒಂದು ವಿಶೇಷವಾದ ಶಕ್ತಿ ಇದೆ. ಬನ್ನಿ, ಆ ಶಕ್ತಿಗಳು ಕೀಟಗಳ ಮೇಲೆ ಹೇಗೆ ಕೆಲಸ ಮಾಡ್ತಾವೆ ಅಂತ ಸರಳವಾಗಿ ತಿಳಿದುಕೊಳ್ಳೋಣ. ನಮಗೆ ಅಡ್ಗೆ ಮಾಡುವಾಗ ಮೆಣಸಿನ್ಕಾಯಿ ಕೈಗೆ ತಾಗದ್ರೆ ಹೇಗುರಿಯುತ್ತೆ ಅಲ್ವಾ? ಅದೇ ರೀತಿ ಈ ಮೆಣಸಿನ್ಕಾಯ ಖಾರ ಕೀಟಗಳ ಮೈಗೆ ತಾಗಿದಾಗ ಅವುಗಳಿಗೆ ತೀವ್ರವಾದ ಉರಿ ಶುರುವಾಗುತ್ತೆ. ಆ ಉರಿಯಿಂದಾಗಿ ಅವುಗಳಿಗೆ ಗಿಡದ ಮೇಲೆ ಕೂರೋಕ್ಕಾಗಲ್ಲ, ಎಲೆ ತಿನ್ನೋಕ್ಕಾಗಲ್ಲ, ಸುಮ್ಮನೆ ಅಲ್ಲಿಂದ ಓಡಿ ಹೋಗ್ತವೆ.
ಬೆಳ್ಳುಳ್ಳಿಯ ಘಾಟು ವಾಸನೆ ನಮ್ಗೆಲ್ಲರಿಗೂ ಗೊತ್ತು. ನಮ್ಗೆ ಇಷ್ಟ ಇಲ್ಲದು ವಾಸನೆ ಬರೋ ಜಾಗದಲ್ಲಿ ನಾವು ಇರ್ತೀವಾ? ಇಲ್ಲ ಅಲ್ವಾ? ಕೀಟಗಳ ಕಥೆನೂ ಅಷ್ಟೇ. ಈ ಬೆಳ್ಳುಳ್ಳಿಯ ತೀಕ್ಷ್ಣವಾದ ವಾಸನೆ ಅವುಗಳಿಗೆ ಸಹಿಸೋಕೆ ಆಗಲ್ಲ. ಹಾಗಾಗಿ ಅವು ಗಿಡದ ಹತ್ತಿರಕ್ಕೂ ಸುಳಿಯೋದಿಲ್ಲ. ಇನ್ನು ಬೇವು ಇದೆಯಲ್ಲ, ಇದು ಕೇವಲ ಕೀಟಗಳನ್ನು ಓಡಿಸೋದು ಮಾತ್ರ ಅಲ್ಲ, ಅದಕ್ಕಿಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಕೆಲಸ ಮಾಡುತ್ತೆ. ಬೇವಿನೆಲೆಯಲ್ಲಿರುವ ಕಹಿ ಅಂಶ ಕೀಟಗಳ ಹೊಟ್ಟೆ ಸೇರಿದ್ರೆ ಅವುಗಳ ಹಸಿವನ್ನೇ ಕಡಿಮೆ ಮಾಡ್ಬಿಡುತ್ತೆ. ಅಷ್ಟೇ ಅಲ್ಲ, ಅವುಗಳ ಸಂತಾನೋತ್ಪತ್ತಿ ಮಾಡೋ ಶಕ್ತಿಯನ್ನು ಕುಗ್ಗಿಸುತ್ತೆ. ಅಂದ್ರೆ ಕೀಟಗಳ ವಂಶವೇ ಮುಂದೆ ಬೆಳೆಯದಂತೆ ಪಡೆಯುತ್ತೆ. ಸರಿ, ಈಗ ಈ ಅದ್ಭುತವಾದ ಅಸ್ತ್ರವನ್ನ ತಯಾರಿಸೋದು ಹೇಗೆ ಅಂತ ನೋಡೇ ಬಿಡೋಣ. ಇದಕ್ಕೆ ಬೇಕಾದ ಸಾಮಗ್ರಿಗಳಿಗಾಗಿ ಅಂಗಡಿ ಅಂಗಡಿ ಅಲೆಯೋ ಅವಶ್ಯಕತೆನೇ ಇಲ್ಲ. ಎಲ್ಲವೂ ನಮ್ಮ ಮನೆ ಹಿತ್ತಲಲ್ಲೇ, ನಮ್ಮ ಹೊಲದಲ್ಲೇ ಸುಲಭವಾಗಿ ಸಿಗುವಂಥ ವಸ್ತುಗಳೇ. ನೋಡಿ, ಈ ಪಟ್ಟಿ ಎಷ್ಟು ಸರಳವಾಗಿದೆ. 1/4 ಕೆಜಿ ಮೆಣಸಿನಕಾಯಿ, 1/4 ಕೆಜಿ ಬೆಳ್ಳುಳ್ಳಿ, ಅರ್ಧ ಕೆಜಿ ಬೇವಿನ ಎಲೆಗಳು. ದೇಸಿ ಹಸುವಿನ ಗೋಮೂತ್ರ ಸಿಕ್ಕರೆ ಬಹಳ ಒಳ್ಳೆಯದು, ಅಸ್ತ್ರದ ಶಕ್ತಿ ಇನ್ನಷ್ಟು ಹೆಚ್ಚಾಗುತ್ತೆ. ಒಂದು ವೇಳೆ ಅದು ಸಿಗಲಿಲ್ಲ ಅಂದ್ರೆ ಚಿಂತೆ ಮಾಡಬೇಡಿ, ನೀರನ್ನು ಬಳಸಿ ಕೂಡ ಇದನ್ನು ಅಷ್ಟೇ ಪರಿಣಾಮಕಾರಿಯಾಗಿ ತಯಾರಿಸಬಹುದು. ತಯಾರಿಸುವ ವಿಧಾನ ಕೂಡ ಅಷ್ಟೇ ಸುಲಭ. ಮೊದಲು ಎಲ್ಲವನ್ನೂ ಚೆನ್ನಾಗಿ ರುಬ್ಕೊಳ್ಳಿ. ನಂತರ ಅದನ್ನು ನೀರು ಅಥವಾ ಗೋಮೂತ್ರದೊಂದಿಗೆ ಬೆರೆಸಿ ಒಂದು ಮುಚ್ಚಳ ಮುಚ್ಚಿ ಒಂದೆರಡು ದಿನ ನೆರಳಿನಲ್ಲಿಡಿ. ಕೊನೆಯದು ಮತ್ತು ಎಲ್ಲಕ್ಕಿಂತ ಮುಖ್ಯವಾದ ಹಂತ ಅಂದ್ರೆ ಇದನ್ನ ಶೋಧಿಸೋದು. ಇದನ್ ಮಾತ್ರ ಮರೆಯಲೇಬೇಡಿ. ಒಂದು ತೆಳುವಾದ ಬಟ್ಟೆಯಲ್ಲಿ ಚೆನ್ನಾಗಿ ಸೋಸ್ಕೊಳ್ಳದಿದ್ರೆ ಕಸ ಹೋಗಿ ಸ್ಪ್ರೇಯರ್ ನಳಿಕೆಯಲ್ಲಿ ಸಿಕ್ಕೊಂಡು ಸುಮ್ನೆ ಕೆಲ್ಸ ಜಾಸ್ತಿಯಾಗತ್ತೆ. ಅಗ್ನಿ ಅಸ್ತ್ರವನ್ನ ತಯಾರಿಸೋದು ಅರ್ಧ ಯುದ್ಧ ಗೆದ್ದ ಹಾಗೆ. ಆದ್ರೆ ಪೂರ್ತಿ ಯುದ್ಧ ಗೆಲ್ಬೇಕಂದ್ರೆ ಅದನ್ನ ಸರಿಯಾಗಿ ಜಾಣ್ಮೆಯಿಂದ ಬಳಸ್ಬೇಕು. ಬನ್ನಿ, ಯಶಸ್ಸಿಗಾಗಿ ಕೆಲವು ಸರಳ ನಿಯಮಗಳನ್ನ ತಿಳಿಯೋಣ. ಪ್ರಮಾಣ ನೆನಪಲ್ಲಿಟ್ಕೊಳ್ಳಿ. 15 ಲೀಟರ್ ನೀರಿರುವ ಒಂದು ಪಂಪ್ಗೆ ನಾವು ತಯಾರಿಸಿದ 1 ಲೀಟರ್ AgniAstra ಸಾಕು. ಸಿಂಪಡಿಸುವ ಮುನ್ನ ಸ್ವಲ್ಪ ಶೀಗೆಕಾಯಿ ಪುಡಿ ಅಥವಾ ಸೋಪಿನ ನೀರು ಸೇರಿಸಿದರೆ ಮದ್ದು ಎಲೆಯ ಮೇಲೆ ಮುತ್ತಿನಂತೆ ಕೂರುವುದಿಲ್ಲ, ಬದಲಿಗೆ ಪೂರ್ತಿ ಎಲೆಗೆ ಹರಡಿಕೊಳ್ಳುತ್ತೆ. ಯಾವಾಗಲೂ ಮುಂಜಾನೆ ಇಬ್ಬನಿ ಇರುವಾಗ ಅಥವಾ ಸಂಜೆ ಬಿಸಿಲು ಕಡಿಮೆ ಆದ ಮೇಲೆ ಸಿಂಪಡಿಸಿ. ಕಳ್ಳರು ಮನೆಯೊಳಗೆ ಅಡಗಿಕೊಂಡಂತೆ ಹೆಚ್ಚಿನ ಕೀಟಗಳು ಎಲೆಗಳ ಕೆಳಭಾಗದಲ್ಲಿ ಅಡಗಿರುತ್ತವೆ. ಹಾಗಾಗಿ ಸಿಂಪಡಣೆ ಎಲೆಗಳ ಕೆಳಭಾಗಕ್ಕೆ ಸರಿಯಾಗಿ ತಲುಪುವಂತೆ ನೋಡ್ಕೊಳ್ಳಿ. ಈ ಸರಳ ನಿಯಮಗಳನ್ನು ಪಾಲಿಸಿದ್ರೆ ನಿಮಗೆ ಖಂಡಿತ ಅತ್ಯುತ್ತಮ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇದು ದೇಸಿ ಔಷಧಿ. ಇದರ ಜೊತೆ ಅಂಗಡಿಯ ರಾಸಾಯನಿಕವನ್ನು ಎಂದಿಗೂ ಬೆರೆಸಬೇಡಿ. ಎರಡರ ಶಕ್ತಿಯು ಹಾಳಾಗುತ್ತೆ. ಕೀಟಗಳ ಕಾಟ ತೀವ್ರವಾಗಿದ್ರೆ ವಾರಕ್ಕೆ 2 ಬಾರಿ ಧೈರ್ಯವಾಗಿ ಸಿಂಪಡಿಸಬಹುದು. ಯಾವುದೇ ಅಂಜಿಕೆ ಬೇಡ. ಅಗ್ನಿ ಅಸ್ತ್ರದಂತಹ ನೈಸರ್ಗಿಕ ವಿಧಾನಗಳನ್ನು ಅಳವಡಿಸಿಕೊಳ್ಳೋದು ಕೇವಲ ಇವತ್ತಿನ ಖರ್ಚನ್ನ ಕಡಿಮೆ ಮಾಡೋದಕ್ಕೆ ಮಾತ್ರ ಅಲ್ಲ, ಇದು ನಮ್ಮ ಕೃಷಿಯ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವಿಡೋ ಒಂದು ದೊಡ್ಡ ಹೆಜ್ಜೆ. ಈ ಹೋಲಿಕೆನ ನೀವೇ ನೋಡಿ. ಒಂದು ಕಡೆ ಸಾವಿರಾರು ರೂಪಾಯಿ ಖರ್ಚು, ಮಣ್ಣು ವಿಷವಾಗುತ್ತೆ, ನಮ್ಮ ಆರೋಗ್ಯಕ್ಕೂ ಅಪಾಯ.
ಇನ್ನೊಂದು ಕಡೆ ಖರ್ಚೇ ಇಲ್ಲ, ಮಣ್ಣು ಫಲವತ್ತಾಗುತ್ತೆ, ನಾವು ತಿನ್ನೋ ಆಹಾರ ವಿಷಮುಕ್ತವಾಗುತ್ತೆ ಮತ್ತು ನಮ್ಮ ಮುಂದಿನ ಪೀಳಿಗೆಗೆ ನಾವೊಂದು ಆರೋಗ್ಯಕರ ಭೂಮಿಯನ್ನ ಬಿಟ್ಟು ಹೋಗ್ಬೋದು. ಆಯ್ಕೆ ನಮ್ಮ ಕೈಯಲ್ಲೇ ಇದೆ. ಈ ಮಾತು ಎಷ್ಟು ಸತ್ಯ ಅಲ್ವಾ? ನಮ್ಮ ನಿಜವಾದ ಶಕ್ತಿ ಇರೋದು ಹೊರಗಿಂದ ತರುವ ದುಬಾರಿ ವಸ್ತುಗಳಲ್ಲ, ಅದು ನಮ್ಮ ಭೂಮಿಯಲ್ಲೇ, ನಮ್ಮ ಕೊಟ್ಟಿಗೆಯಲ್ಲೇ ಇದೆ. ಇಂತಹ ನೂರಾರು ದೇಸಿ ಉಪಾಯಗಳನ್ನ ನಾವು ಮರೆತಿದ್ದೇವೆ. ನಮ್ಮ ಈ ಪ್ರಯತ್ನ ಅಂತಹ ಜ್ಞಾನವನ್ನ ಮತ್ತೆ ನಿಮ್ಮ ಮುಂದೆ ತರುವುದಾಗಿದೆ. ನಮ್ಮ ಈ ಕೆಲಸ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಮಾಹಿತಿಯನ್ನು ನಿಮ್ಮಂತಹ ಇತರ ರೈತ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಎಲ್ಲರೂ ಒಟ್ಟಾಗಿ ನಮ್ಮ ಕೃಷಿಯನ್ನು ಉಳಿಸೋಣ, ಬೆಳೆಸೋಣ. ಎಲ್ಲರಿಗೂ ನಮಸ್ಕಾರ.